ವಾರ ಪೂರ್ತಿ ಕೆಲಸ ಮಾಡಿ ತಲೆ ಕೆಟ್ಟೋಗಿರ್ಬೇಕಾದ್ರೆ ವಾರದ ಕೊನೆ ದಿನಗಳಲ್ಲಿ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಎಲ್ಲಪ್ಪ ಹೋಗೋದ, ಏನಪ್ಪ ಮಾಡೋಣ ಅಂತೇಳಿ. ಯಾಕಂದರೆ ವೀಕ್ ಫುಲ್ಲು ನಾವು ಮಾಡೋದು ನಮಗೋಸ್ಕರ ಅಲ್ಲ, ಅಲ್ಲಿ ಕೊಡೋ ಸಂಬಳಕ್ಕೋಸ್ಕರ. ಆದರೆ ನಮಗೋಸ್ಕರ ಅಂತ ಏನಾದರೂ ಮಾಡಬೇಕಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಅದಕ್ಕೋಸ್ಕರನೇ ನಾವು ಈ ವೀಕೆಂಡು ಗಾಡಿ ಎತ್ಕೊಂಡು ಹೋದಂಥ ಪ್ಲೇಸೇ ಬಿಡದಿ ಹತ್ರ ಫಸ್ಟು ಒಂದು ಸೂಪ್ ಕುಡ್ಕೊಂಡು ಹಾಗೆ ಬೈಕ್ ರೈಡ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಕಡೆ ಆಫ್ ರೋಡಿಂಗ್ ಜಾಗ ಇತ್ತು ಅನ್ನಿಸ್ತು. ಸೊ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಆಫ್ ರೋಡ್ನ ಟ್ರೈ ಮಾಡಿದೆ. ತುಂಬ ದಿನ ಆಗಿತ್ತು ಆಫ್ ರೋಡಿಂಗ್ ಓಡಿಸಿ. ಈ ಬೈಕ್ ಇದ್ಮೇಲೆ ಆಫ್ ರೋಡಿಂಗ್ ಓಡಿಸಿದ್ರೇ ಅದಕ್ಕೆ ಮಜಾ ಇರೋದು. ಅದರಲ್ಲೂ ಏಳು ಮಾಡಿಸಿದ ಗಾಡಿ ಇದು, ಬೆಟ್ಟ ಗುಡ್ಡಗಳನ್ನ ಹತ್ಸೋದಿಕ್ಕೆ ಹಿಮಾಲಯನ್ BS4 ಅಂದರೆ.
Congratulation brother, congratulation.
ಜೊತೆಗೆ ಇದ್ದವನು ನಮ್ಮ ಹುಡುಗ ಕೂಡ ಸುಮ್ಮನೆ ಇರಲ್ಲ ಗುರು, ನಂದು ಅಂಟಾರೇನು ಕಡಿಮೆ ಇಲ್ಲ ಗುರು ಅಂತ ಹೇಳ್ಬಿಟ್ಟು ಅವನು ಸ್ಟಾರ್ಟ್ ಮಾಡ್ದ ಆಫ್ ರೋಡಿಂಗ್ ಮಾಡ್ತೀನಿ ಅಂತೇಳಿ. ಅವನು ಹಂಗಾಡ್ಕೊಂಡು ಹಿಂಗಾಡ್ಕೊಂಡು ತಗೋ ಬಂದ. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸು ಗುರು, ಅವನು ಫಸ್ಟ್ ಟೈಮು ಈ ಥರ ಬೆಟ್ಟ ಗುಡ್ಡಗಳೆಲ್ಲ ಹತ್ತಿದ್ದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಲ್ರಿಗೂ ಗೊತ್ತಲ್ಲ, ಒಂದು ಕಡೆ ಹೋದ್ಮೇಲೆ ಫೋಟೋ ವಿಡಿಯೋಗಳಂತೂ ತಗೊಳ್ಳೇಬೇಕು. ಇಲ್ಲ ಅಂದರೆ ಅದ್ರ ಬಗ್ಗೆ ನಾವು ಮರ್ತೇ ಬಿಡ್ತೀವಿ. ಆ ವಿಡಿಯೋ ಫೋಟೋಗಳು ಇದ್ರೇ ಅದ್ರ ಬಗ್ಗೆ ನೆನಪು ಬರೋದು ಮತ್ತೆ ನಮಗೆ.
ಅಲ್ಟಿ.
ಕೇವಲ ನಾವು ಫೋಟೋಗಳನ್ನು ವಿಡಿಯೋಗಳನ್ನು ಮಾಡೋದ್ರಲ್ಲೇ ಬ್ಯುಸಿಯಾಗಿರಲಿಲ್ಲ. ಫೋನೆಲ್ಲ ಎತ್ತಿಟ್ಟು ಒಂದು ಕಡೆ ಎಲ್ಲರೂ ಕೂತ್ಕೊಂಡು ಮಾತಾಡ್ದು. ಮಾತಾಡ್ಬೇಕಾದ್ರೆ ಒಬ್ರು ಕಾಲೊಬ್ರು ಎಳೀತಾ ಆ ನಗು, ಆ ಒಂದು ಸಮಯ ಇದೆಲ್ಲ, ಅದನ್ನು ನಾವು ಬೈ ಮಾಡೋಕ್ಕಾಗಲ್ಲ.
ಇದು ಇದು.
ಹಾಗೆ ನಮ್ಮ ಹುಡುಗ ಬೊಂಬೆ ಶಾಪ್ ಸಿಕ್ಕಿದ ತಕ್ಷಣವೇ ಗಾಡಿ ನಿಲ್ಲಿಸ್ದ. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆ ಗೊಂಬೆಗಳು ತಗೋಬೇಕಂತೇಳಿ, ಅದು ಇಲ್ಲೇ ತಗೋಬೇಕಂತೆ ಚನ್ನಪಟ್ಟಣದಲ್ಲಿ. ಇದರ ವಿಶೇಷ ಏನು, ಗೊಂಬೆಗಳನ್ನ ಇವನು ಇಲ್ಲೇ ಏನಕ್ಕೆ ತಗೋತಾನೆ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತೀನಿ ಬನ್ನಿ. ಪ್ರಪಂಚಕ್ಕೆ ಪ್ರಸಿದ್ಧವಾಗಿರುವಂತಹ ಬೊಂಬೆಯನ್ನ ತಯಾರಿಸುವಂತಹ ಈ ಒಂದು ಚನ್ನಪಟ್ಟಣ ರಾಮನಗರ ಜಿಲ್ಲೆಯಲ್ಲಿದೆ. ಬೆಂಗಳೂರಿನಿಂದ ಕೇವಲ 60 ಕಿಲೋಮೀಟರ್ ಇದೆ. ಈ ಸೌಂಡ್ ಎಲ್ಲ ನೋಡಿ, ಮರದಿಂದನೇ ಬರ್ತಾ ಇರುವಂಥದ್ದು. ಯಾವ್ಯಾವ ಆಟಿಕೆಗೆ ಯಾವ್ಯಾವ ಮರನ ಬಳಸಬೇಕು ಅಂತ ಇವ್ರಿಗೆ ಗೊತ್ತಿದೆ. ಸೊ ಅದರಿಂದನೇ ಈ ಸೌಂಡು ಬರೋದಕ್ಕೆ ಕಾರಣ. ಇದೆಲ್ಲವನ್ನ ನಾನು ಕೇಳಿದೆ, ಅದ್ರ ಮೇಲೆ ಇರುವಂತಹ ಪೇಂಟಿಂಗಿಂದ ಏನೂ ತೊಂದರೆ ಆಗಲ್ವಾ ಅಂತ. ಆದರೆ ಅವ್ರು ಹೇಳಿದ್ರು ಮಕ್ಕಳುಗಳಿಗೆ ಈ ಪೇಂಟಿಂಗಿಂದ ಯಾವುದೇ ರೀತಿಯಾದ ತೊಂದರೆ ಇರಲ್ವಂತೆ. ಯಾಕಂದರೆ ಆಟ ಆಡುವಾಗ ಮಕ್ಕಳು ಇದನ್ನ ಬಾಯಿಗೆ ಹಾಕೊಂತವೆ. ಸೊ ಆ ನಿಟ್ಟಿನಿಂದನೇ ಇದನ್ನ ತಯಾರು ಮಾಡಿರ್ತಾರೆ. ಬಾಯಿಗೆ ಹಾಕೊಂಡ್ರು ಕೂಡ ಯಾವುದೇ ರೀತಿಯಾದ ಎಫೆಕ್ಟ್ ಇಲ್ವಂತೆ. ಅಷ್ಟೇ ಅಲ್ಲ, ಗುಲಗಂಜಿ ಗಾತ್ರದ ಗೊಂಬೆಗಳಿಂದ ಹಿಡಿದು ದೊಡ್ಡ ಆಕಾರದ ಗೊಂಬೆಗಳನ್ನು ಕೂಡ ಇಲ್ಲಿ ಕೆತ್ತನೆ ಮಾಡ್ತಾರೆ. ಮತ್ತೆ ಈ ದಸರಾ ಬೊಂಬೆಗಳು, ವಿಗ್ರಹಗಳು ಇಲ್ಲಿ ವಿಶೇಷವಾಗಿ ಕೆತ್ತನೆ ಮಾಡಲಾಗುತ್ತದೆ. ಇದರಿಂದನೇ ಈ ಊರನ್ನ ಗೊಂಬೆಗಳ ಊರು ಅಂತೇಳಿ ಕರೀತಾರೆ. ನೀವೇನಾದರೂ ನಿಮ್ಮ ಮಕ್ಕಳಿಗೆ ಗೊಂಬೆ ಕೊಡಿಸ್ಬೇಕು ಅಂದರೆ ಈ ಒಂದು ಚನ್ನಪಟ್ಟಣದ ಗೊಂಬೆಗಳನ್ನೇ ಕೊಡಿಸಿ. ಯಾಕೆಂದರೆ ಇದು ಆರ್ಗ್ಯಾನಿಕ್ ಇರೋದ್ರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇರಲ್ಲ.
ಮಾಮೂಲಿ ಫಸ್ಟ್ ಈಗ ಹಾಕಂಗಿದ್ರು ಹಾಕಿ 40. ಆಮೇಲೆ ಇದಿದೆಯಲ್ಲ, ಇದು ಆ್ಯಕ್ಚುಲಾಗಿ ಇದು ಇಲ್ಲಿ ನೋಡಿ, ಕೈ ಇದೆಯಲ್ಲ, ಇದು I drop. So ಮಾಮೂಲಿ ಕೈಲಿ ಇದ್ದಾಗ ಇದು ನೋಡ್ತಾ ಇರ್ತೀವಲ್ಲ, ಕಣ್ಣು ರಿಲ್ಯಾಕ್ಸ್ ಚೆನ್ನಾಗಿ ಸಿಗುತ್ತೆ.
ಇದು ಆಕ್ಚುಲ್ ಆಗಿ ಬಂದು ಇದು ಡ್ಯಾಡ್, ಮಮ್ಮ ಚಿಲ್ಡ್ರನ್ಸ್. ಸೊ ಹೆಡ್ ಏನ್ ಮಾಡ್ತಾರೆ, ಲೈಫ್ನ ಅಚೀವ್ಮೆಂಟ್ ಬ್ಯಾಲೆನ್ಸಿಂಗ್ ಚೆನ್ನಾಗಿ.
ಓಕೆ ಓಕೆ
ಇದು ಗಾಳಿ ಬೀಸಿದಾಗ ಲೈಟಾಗಿ ಪ್ರೊಟೆಕ್ಷನ್ ಇರುತ್ತೆ.
ರೊಟೇಟ್ ಆಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.